ಹಲೋ, ಹಾಯ್, ನಮಸ್ಕಾರ ರೀ. ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ನಾವು ದಕ್ಷಿಣ ಕಾಶಿ ಮಹಾಕೂಟಕ್ಕೆ ನಿಮ್ಮನ್ನು ಕರೆದುಕೊಂಡು ಬಂದಿದ್ದೇನೆ. ತುಂಬ ಸುಂದರವಾದ ದೇವಸ್ಥಾನ. ಈ ದೇವಸ್ಥಾನ ನೋಡ್ರಿ, ಎಷ್ಟನೇ ಶತಮಾನದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಭಾಳ ಹಳೆಯ ದೇವಸ್ಥಾನ. 6 ಮತ್ತು 7ನೇ ಶತಮಾನದಲ್ಲಿ ನಿರ್ಮಾಣ ಆಗೈತಿ. ನನಗಂತೂ ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಭಾಳ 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 ಖುಷಿ ಆಗುತ್ತೆ. ಯಾಕಪ್ಪ ಅಂದ್ರೆ ಈ ದೇವಸ್ಥಾನದಲ್ಲಿ ಹೊಂಡಗಳದಾವು, ಜಳಕಕ್ಕೆ ಯಾವತ್ತೂ ನೀರು ಬತ್ತಂಗೆ ಇಲ್ಲ. ಇಲ್ಲಿ ಕೋಟಿ ಲಿಂಗಕ್ಕೆ ಒಂದ ಲಿಂಗ ಕಡಿಮೆ ಇದೆ. ಅದಕ್ಕಾಗಿ ನನಗೆ ಈ ದೇವಸ್ಥಾನ ಅಂದ್ರೆ ಭಾಳ ಇಷ್ಟ. ಈ ದೇವಸ್ಥಾನ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಈ ದೇವಸ್ಥಾನದಲ್ಲಿ ಬಾವಿ ಯಾವತ್ತೂ ನೀರ ಬತ್ತಂಗಿಲ್ಲ ಇದು ಈ ಬಾವಿಯಾಗ ಅಂತ ಹೇಳ್ಬೋದು. ನಾವು ಯಾವಾಗ ಬಂದ್ರೂ ನೀರು ಎಲ್ಲ ಅಲಾದಿ ಹರಿತಿರ್ತೈತಿ. ನಾನಂತೂ ತುಂಬ ಆಟ ಆಡಿದೆ. ಕಾಶಿಗೆ ಹೋಗದವರು ಇಲ್ಲಿ ಬಂದು ಕಾಶಿ ತೀರ್ಥ ಸ್ನಾನ ಮಾಡ್ಬೋದು. ಇಲ್ಲಿಗೆ ತೊಟ್ಟಿಲುಗಳೈತಿ, ಆ ತೊಟ್ಟಿಲು ತೂಗಿದ್ರೆ ಮಕ್ಕಳಾಗ್ತಾವು. ನನಗಂತೂ ನೀರು ಕಂಡ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಾನು ನನ್ನ ಮಗಳು ಆಟ ಆಡ್ಕೊತ ಕುಂತ್ಬಿಟ್ವಿ. ನನಗಂತೂ ನೀರು ಬಿಟ್ಟು ಬರೋಕ್ಕಾಗಲಿಲ್ಲ. ನಾವು ಇಲ್ಲಿ 2 ತಿಂಗಳಿಗೆ ತಿಂಗಳಿಗೊಮ್ಮೆ ಬರ್ತಾನೆ ಇರ್ತೀವಿ. ನೀವು ಬಂದು ನೋಡ್ಕೊಂಡು ಹೋಗ್ರಿ, ಭಾಳ ಚಂದ ಐತಿ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಕಾಲು ತಕ್ಕೊಂಡು ಒಳಗೆ ಇನ್ನೂ 2 ಹೊಂಡ ಅದಾವು. ಆ ಹೊಂಡದಾಗಿದ್ದ ಕಾಯಂ ನೀರು ಬರುತ್ತೆ. ಒಳಗೆ ಹೊಂಡದೊಳಗನ ಲಿಂಗುಗಳದಾವು, ಎಲ್ಲಿ ಬೇಕಲ್ಲಿ ಲಿಂಗು. ಕೋಟಿ ಲಿಂಗಕ್ಕೆ ಒಂದು ಲಿಂಗು ಕಡಿಮೆ ಐತಿ ಅಂತ ಹೇಳ್ಬೋದು. ನಾವಂತೂ ಸಿಕ್ಕಾಪಟ್ಟೆ ಲಿಂಗುಗಳದಾವು. ಇಲ್ಲಿ ತೊಟ್ಲು ಐತಿ, ಮಕ್ಕಳಾಗದವರು ಬಂದು ಆ ತೊಟ್ಲು ತೂಗಿ ಹೋದ್ರೆ ಮಕ್ಕಳಾಗ್ತಾವು. ಕಾಶಿಗೆ ಯಾರು ಹೋಗೋಕ್ಕಾಗಂಗಿಲ್ಲ, ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋದ್ರೆ ಕಾಶಿಗೆ ತೀರ್ಥ ಸ್ನಾನ ಅಂತ ಹೇಳ್ಬೋದು. ಇಲ್ಲಿ ಸಿಕ್ಕಾಪಟ್ಟೆ ಜನ ಬಂದು ಜಳಕ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಕಾಲು ತೊಳ್ಕೊಂಡು ನಾವು ಹೊರಟು ಬಿಟ್ವಿ ಒಳಗಡೆ ದೇವಸ್ಥಾನಕ್ಕೆ. ಒಳಗಡೆ ಲಿಂಗು ದರ್ಶನ ಮಾಡಿಕೊಂಡು ಹೊಂಡ ಎಲ್ಲ ನೋಡಿಕೊಂಡು, ಅವತ್ತು ನಾವು ಹೋಗಿದ್ದ ದಿನ ಜನ ಜಾಸ್ತಿ ಇರಲಿಲ್ಲ. ನಮಗೆ ಬಿಡುವಿನ ದಿನ ಸಂಡೇ ಹೋಗಲಿಲ್ಲ. ಬಿಡುವಿನ ದಿನ ಗುರುವಾರ ಬುಧವಾರ ಹಿಂಗೆಲ್ಲ ಹೋದ್ರೆ ಕಡಿಮೆ ಜನನ ಇರ್ತಾವೆ. ಹೋಗ್ತಾ ಹೋಗ್ತಾ ಗಣೇಶನ ವಿಗ್ರಹ, ಭಾಳ ಹಳೆ ಕಾಲದ ಗಣೇಶನ ವಿಗ್ರಹ, ನವಗ್ರಹ, ಪುಟ್ಟ ಪುಟ್ಟ ದೇವಸ್ಥಾನಗಳು ಭಾಳ ಅದಾವು ಇಲ್ಲಿ ಅಂತ ನೋಡಿ. ಇಲ್ಲಿ ನಮ್ಮ ನಂದಿ ಬಂದೇ ಬಿಟ್ಟ. ನಂದಿ ಈಶ್ವರನ ಮುಂದೆ ನಂದಿ ಇಲ್ಲ ಅಂದರೆ ಹೆಂಗ್ರಿ? ನವಗ್ರಹ ಬೇರೆ ಇತ್ತು ಅಲ್ಲಿ. ಮಾರಕ್ಕೆ ಎಣ್ಣೆ ಅದೆಲ್ಲ ಇರುತ್ತೆ, ಕಾಯಿ ಎಣ್ಣೆ ಎಲ್ಲ ಇರುತ್ತೆ. ನಾವು ಒಳಗೆ ಹೋಗಿ ದರ್ಶನ ತಗೊಂಡು ಬರಕಂತ ಒಳಗೆ ಹೊರಟು ಬಿಟ್ವಿ ನೋಡ್ರಿ.
ಅಲ್ಲಿ ಪ್ರಸಾದದ್ದು ಅದೆಲ್ಲ ಇಂದ ತಮ್ಮ ತಮ್ಮ ಕುಲದೇವರ ಜಾಸ್ತಿ ಜನ ಇರತ್ತಲ್ಲ, ಅಲ್ಲಿ ಬಂದು ಬಂದು ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಗೊಮ್ಮೆ ಬಂದು ಹೋಗ್ತಾರೆ ಅಂತ ಹೇಳ್ಬೋದು. ನನಗಂತೂ ಈ ದೇವಸ್ಥಾನ ಅಂದ್ರೆ ಭಾಳ ಇಷ್ಟ. ಯಾವಾಗಲಾದರೂ ಬಂದು ಬಂದು ಹೋಗ್ತಿರ್ತೀನಿ ನಾನೀಗ. ಬರ್ರಿ ಒಳಗೆ ನಿಮ್ಗೆ ದೇವರ ಲಿಂಗು ದರ್ಶನ ತೋರಿಸ್ತೀನಿ, ಯಾವ ರೀತಿ ಅಲಂಕಾರ ಮಾಡ್ಯಾರ ನಮ್ಮ ಶಿವನಿಗೆ. ಶಿವನ ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಂಗಿಲ್ಲ. ನನಗಂತೂ ಭಾಳ ಇಷ್ಟ ಆಯಿತು. ಅರ್ಚಕರು ನೋಡ ಹಳೇ ಕಾಲದ ಲಿಂಗು ನೋಡ್ರಿ, ಇದು ಹೆಂಗೈತೆ ಅಂದ್ರೆ ಅಷ್ಟು ಚಲೋ ಐತಿ. ಚಾಲುಕ್ಯರ ಕಾಲದಾಗ ನಿರ್ಮಾಣವಾಗಿದ್ದಿದು. ವಿಭೂತಿ ಇತ್ತಲ್ಲೇ. ನನಗಂತೂ ವಿಭೂತಿ ಅಂದ್ರೆ ಭಾಳ ಇಷ್ಟ. ಒಂದು ಸ್ವಲ್ಪ ತಿಂದ ಬಿಡ್ತೀನಿ ನಾನಂತೂ. ಸ್ವಲ್ಪ ದೀಪ ಹಚ್ಚಿದೆ, ಒಳ್ಳೇದಾಗಲಿ ಅಂತ, ನಂದು ಬೇಗ ಬೇಗ ಮೌನ ಆಗಲಿ ಅಂತಂದು ಬೇಡ್ಕೊಂಡು ದೇವ್ರನ್ಯಾಗ ದೀಪ ಹಚ್ಚಿದ್ವಿ ನೋಡ್ರಿ. ಆಮೇಲೆ ವಿಭೂತಿ ಅಂದ್ರೆ ನನಗೆ ಭಾಳ ಇಷ್ಟ. ವಿಭೂತಿ ಹಚ್ಕೊಂಡು ಸ್ವಲ್ಪ ಬಾಯಾಗ ಗಳಮ್ ಅಂತ ತಿಂದುಬಿಟ್ಟೆ ನಾನು ವಿಭೂತಿನ. ಮಂಗಳಾರತಿ ಮಾಡಿ ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡು ದೇವ್ರ ನಮಸ್ಕಾರ ಹೊಡೆದು ಒಂದು 5 ನಿಮಿಷ ಕುತ್ಕೊಂಡು ಬಂದ್ವಿ ನೋಡ್ರಿ ಹೊರಗೆ. ನೋಡ್ರಿ ನೀವು ಲಿಂಗು ದರ್ಶನ ತಗೋರಿ ಬೇಗ ಬೇಗ ಅಂತ ಅರ್ಚಕರು ಜಾಸ್ತಿ ಜನ ಇರ್ಲಾರ್ದಕ್ಕೆ ಒಬ್ಬರೇ ಕುತ್ಕೊಂಡ್ಬಿಟ್ಟಿದ್ರು. ನಾವು ಅದಕ್ಕೆ ಮಂಗಳಾರತಿ ತೊಗೊಂಡು ನಾನು ನನ್ನ ಫ್ರೆಂಡ್ಸ್ ಬಂದಿದ್ದರು, ಅವರು ವೀಡಿಯೋದಾಗ ಒಲ್ಲೆಂದರು. ಹಂಗಾಗಿ ನಾನು ನಿಮ್ಗೆ ಫ್ರೆಂಡ್ಸ್ ತೋರಿಸಲಿಲ್ಲ. ನಾನು ನನ್ನ ಮಗಳ ಇಬ್ಬರ ಬಂದಿದ್ವಿ. ಶಿವ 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 ಪರಮಾತ್ಮ ಬೇಗ ಬೇಗ ಮೌನ ಆಗಲಿ ನನ್ನ ಚಾಲನ್ ಅಂತ ಬೇಡ್ಕೊಂಡು ನಾ ಇಲ್ಲಿ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಬಂದಿರ್ತೀನಿ ದೇವಸ್ಥಾನಕ್ಕೆ. ಭಾಳ ಒಳ್ಳೆಯ ದೇವಸ್ಥಾನ ಅಂತ ಹೇಳ್ಬೋದು. ಮಹಾಕೂಟ ದಕ್ಷಿಣ ಕಾಶಿ ಅಂತ ಇದಕ್ಕೆ ಹೆಸರು ಅಂತ ಪಡೆದೈತಿ. ಅಲ್ಲಿ ಅಲ್ಲಿ ಕಂಬಗಳು, ದೊಡ್ಡ ದೊಡ್ಡ ಕಂಬಗಳೆಲ್ಲ ಅದಾವು. ನನಗಂತೂ ಹೊಳಮಳ ಲಿಂಗು ನೋಡೋಕಂದ್ರೆ ಭಾಳ ಇಷ್ಟನಾಗಿತ್ತು. ಮತ್ತು ಈಗ ಹೊರಗೆಲ್ಲ ಹೊಂಡ ಪಂಡ ತೋರಿಸ್ತೀನಂತ ಬರ್ರಿ ನಾವು ನೀವು. ಪ್ರಸಾದದ್ದು ಬೇರೆ ಇತ್ತು ಅಲ್ಲಿ. ನಾನು ಪ್ರಸಾದನೂ ತೊಗೊಂಡೆ, ಸ್ವಲ್ಪ ಪ್ರಸಾದ ತೊಗೊಂಡು ನೋಡಿ ನಂದಿ ನಮ್ಮನ್ನೇ ನೋಡ್ತಾ ಇದ್ದಾನೆ ನಂದಿ. ಶಿವ ಶಿವ ನಂದಿ ಏನಪ್ಪ ನಂದಿ ಅಂತ. ಇಲ್ಲಿ ನವಗ್ರಹ ದೇವಸ್ಥಾನ ನೋಡಿ, ಎಷ್ಟು ಹಳೆ ಕಾಲದ ದೇವಸ್ಥಾನ. ಮತ್ತು ಇಲ್ಲಿ ಒಂದು ಲಿಂಗು ದೇವಸ್ಥಾನ, ಕೋಟಿ ಲಿಂಗಗಳದಾವೆ ಇಲ್ಲಿ ಅಂತ ಹೇಳಿದ್ನಲ್ಲ. ಅಲ್ಲೆಲ್ಲ ಹೊಂಡದಾಗೆಲ್ಲ ಜನ ಎಲ್ಲ ಓಡಾಡ ಜಳಕ ಮಾಡಾತಿದ್ರು. ಮತ್ತು ಇಲ್ಲಿ ಗಣೇಶನ ವಿಗ್ರಹ, ಮತ್ತು ನಂದಿ ವಿಗ್ರಹ, ಮತ್ತು ಸಿಕ್ಕಾಪಟ್ಟೆ ಇದಾವಂತ ಹೇಳಿದ್ನಲ್ಲ. ಇಲ್ಲಿ ಹೋದ್ವಿ ಹೊಂಡಕ್ಕೆ. ಇದು ಒಟ್ಟ ಹೊಂಡಕ್ಕೆ ನೀರು ಈ ಎಷ್ಟೋ ವರ್ಷಗಳಾದ್ರೂ ನೀರು ಬತ್ತದೇ ಇಲ್ಲ ಇಲ್ಲಿ, ಸ್ವಲ್ಪನೂ ಬತ್ತಲ್ಲ, ಅಷ್ಟು ಚಲೋ ನೀರೈತಿ ಇಲ್ಲಿ. ಸ್ನಾನ ಮಾಡ್ಕೊಂಡು ಹೋದ್ರೆ ಕಾಶಿಗೆ ಹೋಗಿ ಬಂದು, ಕಾಶಿಯಲ್ಲಿದ್ದ ಬರುತ್ತೆ ಇದು ನೀರು. ಇಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರೆ ಕಾಶಿಯಲ್ಲೂ ಸ್ನಾನ ಮಾಡ್ದಂಗೆ ಆಗುತ್ತೆ ನೋಡಿ. ಇಲ್ಲಿ ಮತ್ತೆ ಶಿವಲಿಂಗ ಬಂತು. ಆ ಕಡೆ ಒಳಗೆ ಸುರಂಗದೊಳಗನೂ ಲಿಂಗು ಅದಾವು. ಇದ್ರೊಳಗೆ ನೀರೊಳಗೆ ಹೋದ್ರೂ ಅಷ್ಟು ನನಗಂತೂ ಸ್ನಾನ ಬಿಡ್ಬೇಕು ಅನಿಸ್ತಿತ್ತು, ಆದರೆ ಮಾಡೋಕ್ಕಾಗಲಿಲ್ಲ. ನಾವು ಹೆಣ್ಮಕ್ಳು ಹೋಗಿದ್ರಿಂದ ನಾವು ಮಾಡ್ಕೊಂಬರಲಿಲ್ಲ. ಹಾಗೆ ದೇವಸ್ಥಾನ ನೋಡಿ ಮಾಡ್ಕೊಂಡು ಬಂದ್ವಿ. ನೋಡಿ ಲಿಂಗು ನೋಡ್ಕೊಳ್ಳಿ, ನಂದಿ ಶಿವ ಅಂತೂ ಹೇಳಿದ್ವಲ್ಲ, ಸಿಕ್ಕಾಪಟ್ಟೆ ಇದ್ರೊಳಗೆ ಸುರಂಗ ಮಾರ್ಗದೊಳಗೆ ಲಿಂಗು ದರ್ಶನ ಅಂತ ಐತಿ. ಹೋಗೋರು ಹೋಗಿ ನೋಡ್ಕೊಂಡು ಬರ್ಬೋದು.
ನಾವಂತೂ ಹೋಗಿಲ್ಲ. ನಾನು ಸಿಕ್ಕಾಪಟ್ಟೆ ಸ್ನಾನ ಮಾಡ್ಕೊಂಡಿನಿ. ಯಾವಾಗಾದರೂ ಬಂದು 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 ಸ್ನಾನ ಮಾಡ್ಕೊಂಡು ಹೋಗಿರ್ತೀನಿ. ಇಲ್ಲಿ ಸ್ವಲ್ಪ ಜನನೇ ಇದ್ದರು ಸ್ನಾನ ಮಾಡೋಕ್ಕೆ. ಸಂಕ್ರಮಣದ ಟೈಮ್ನಾಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಮತ್ತೆ ಬಂತು ನೋಡಿ ನಂದಿ ಮತ್ತು ಶಿವನ ದೇವಸ್ಥಾನ. ನಮ್ಮ ಶಿವ ಕುಂತ್ಕೊಂಡೇ ಬಿಟ್ಟಿದ್ದಾನೆ. ಇಷ್ಟೊಂದು ಇದಾವಲ್ಲ, ಅಷ್ಟು ದೇವಸ್ಥಾನ ಬಿಟ್ಟು ಬರೋಕ್ಕೆ ಆಗಲಿಲ್ಲ. ಬರೀ ಎಲ್ಲ ಅಲ್ಲಿ ಮತ್ತು ಅಲ್ಲಿ ಆಲದ ಮರಗಳು, ನೇರಳೆ ಹಣ್ಣಿನ ಮರಗಳು ಎಲ್ಲ ಇದ್ದು ನಮಗಂತೂ ಬಿಟ್ಟು ಬರೋಕೆ ಮನಸ್ಸಾಗಲಿಲ್ಲ. ನಿಮಗೂ ತೋರಿಸ್ಬೇಕಂತ ಅಂದ್ಕೊಂಡೆ. ಅದಕ್ಕೆ ನೀವು ಎಲ್ಲ ದೇವಸ್ಥಾನ ನೋಡ್ಕೊಂಬಿಟ್ರಿ. ನೀರ್ಲೆ ಹಣ್ಣಿನ ಆಲದ ಮರನೂ ಅಂಥವಿಂಥ ದೇವಸ್ಥಾನ ಆರು ಬೇರು ಎಲ್ಲ ಅದಾವಿಲ್ಲಿ ನೋಡಿರಿ. ನನ್ನ ವಿಭೂತಿ ಪಟ್ಟ ಹೇಗೆ ಇದೆ. ನನಗೆ ವಿಭೂತಿ ಅಂದ್ರೆ ಭಾಳ ಇಷ್ಟ. ವಿಭೂತಿ ಒಂದು ಉಂಡೆ ಇದ್ದರೂ ತಿಂದ್ಬಿಡ್ತೀನಿ. ನೇರಳೆ ಹಣ್ಣಿಗೆ ಹೋಗಿದ್ವಿ ನಾವು, ನೇರಳೆ ಹಣ್ಣು ನಮಗೆ ಸಿಗಲಿಲ್ಲ. ಇಲ್ಲಿ ನೋಡ್ರಿ ಅಜ್ಜವರು ಕುಂತಿದ್ರು. ಅಲ್ಲಿ ತೊಟ್ಟಿಲ ತೂಗಬೇಕಂತ. ಆ ತೊಟ್ಲಿ ತೂಗಿದ್ರೆ ಇಲ್ಲಿ ಯಾವತ್ತೂ ನೀರು ಬರ್ತದೇ ಇಲ್ಲ. ಆ ತೊಟ್ಲಿ ತೂಗಿದ್ರೆ ಮಕ್ಕಳಾಗ್ತವೆ. ಅಲ್ಲಿ ಪುಟ್ಟದಾಗಿ ಗಣಪತಿ ಇತ್ತು. ಅದನ್ನ ದರ್ಶನ ತೊಗೊಂಡು ಅಜ್ಜವ್ರನ್ನ ದರ್ಶನ ತೊಗೊಂಡು ಬಂದುಬಿಟ್ವಿ. ಅವರು ಅಜ್ಜವರು ಮಕ್ಕಳಾಗದವ್ರಿಗೆ ತೊಟ್ಲಿ ಬೇಡ್ಕೊಂಡು ತೊಟ್ಲ ತೂಗಿ ಅಂತ ಹೇಳಿದರು. ಅದಕ್ಕೆ ನಾವು ಬೇಡ್ಕೊಂಡು ತೊಟ್ಲ ತೂಗೋರು ತೂಗಿ ಅಂತ ಹೇಳಿದ್ವಿ. ನಾವೆಲ್ಲರೂ ಮಕ್ಕಳಾಗೋದವರು ಹೋಗಿದ್ವಿ. ಹೀಗಾಗಿ ನಾವು ಸ್ವಲ್ಪ ನೀರು ಪ್ರೋಕ್ಷಣೆ ಮಾಡ್ಕೊಂಡು ಬಂದುಬಿಟ್ವಿ. ನಮ್ಮ ಪುಟ್ಟ ಗಣೇಶನ ನೋಡಿಕೊಂಡು ಎಲ್ಲ ದೇವಸ್ಥಾನ ನೋಡ್ಕೊಂಡು ಬಂದ್ವಿ ಅಂತ ಹೇಳ್ಬೋದು. ನೀವು ಯಾವಾಗಾದರೂ Bagalkot jilleಗೆ ಬಂದರೆ ಈ ದೇವಸ್ಥಾನ ಮಿಸ್ ಮಾಡಲಾರ್ದೆ ನೋಡಿ ಅಂತ ಹೇಳ್ತೀನಿ. ನೋಡಿ ಅಲ್ಲಿ ಮತ್ತೆ ನಂದಿ ಇದ್ದಾರೆ. ಶಿವ ಶಿವ. ಬಾಯ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಬಾಯ್ ಎಲ್ರಿಗೂ.